Hi hello, welcome back to my channel ನಿಮ್ಮನೆ ಮಗಳು. ಇವತ್ತಿನ ವಿಡಿಯೋದಲ್ಲಿ ಅಕ್ಕಿ ರೊಟ್ಟಿ ತೋರಿಸ್ಕೊಡ್ತಾ ಇದ್ದೀನಿ ಮತ್ತು ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಬದನೆಕಾಯಿ ಕೊತ್ತಂಬರಿ ಖಾರ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬದನೆಕಾಯಿ ಕೊತ್ತಂಬರಿ ಖಾರಾಗೆ ನಾವೊಂದು ಒಗ್ಗರಣೆ ಮಾಡ್ಕೋಬೇಕು. ಫಸ್ಟು ಬೆಳ್ಳುಳ್ಳಿ, ಜೀರಿಗೆ, ಕರ್ಬೇವಿನ ಸೊಪ್ಪು ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಆಯಿಲಲ್ಲಿ. ಸ್ವಲ್ಪ ಆಯಿಲ್ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೇಮ್ ಬದನೆಕಾಯಿ ಉಪ್ಪಿನಕಾಯಿ ಥರನೇ ಟೇಸ್ಟ್ ಕೊಡುತ್ತೆ. ಹಸಿ ಖಾರ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ರೊಟ್ಟಿಗೆ ಇದು. ಆ ಒಗ್ಗರಣೆಗೆ ಬದನೆಕಾಯಿ ಹಾಕ್ಕೋಬೇಕು. ಬದನೆಕಾಯಿ ಕಟ್ ಮಾಡಿಕೊಂಡು ಉಪ್ಪು ಅರಿಶಿನ ಹಾಕ್ಕೊಂಡು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸ್ಕೊಂಡ್ರೆ ಅದು ಕಹಿ ಅಂಶ ಎಲ್ಲ ಹೋಗ್ಬಿಡುತ್ತೆ. ಬದನೆಕಾಯಲ್ಲಿ ಒಂಥರ ಕಹಿ ಏನಿರುತ್ತೆ ಅದಿರಲ್ಲ. ಒಗ್ಗರಣೆ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬದನೆಕಾಯಿ ಹಾಕಿ ಅದಕ್ಕೆ ಉಪ್ಪು ಅರಿಶಿನ ಹಾಕಿ ಕಲಸಿ ಸಿಮ್ಮಲ್ಲಿ ಇಟ್ಕೋಬೇಕು. ನಂತರ ಒಂದು 6-7 ಹಸಿರು ಮೆಣಸಿನ್ಕಾಯಿ, 1 ಇಂಚು ಶುಂಠಿ, ಕೊತ್ತಂಬರಿ ಸೊಪ್ಪು ಬರೀ ಎಲೆಗಳು ಮಾತ್ರ ಒಂದು ಹಿಡಿ ಆಗೋಷ್ಟು, ಕೈ ತುಂಬ ಒಂದು ಹಿಡಿ ಆಗೋಷ್ಟು, ಈ ಮೂರನ್ನು ನಾವು ಮಿಕ್ಸಿಲಿ ಒಂದು ಪೇಸ್ಟ್ ಮಾಡಿಟ್ಕೊಬೇಕು. ಹಸಿ ಖಾರ ಅಂದ್ರಲ್ಲ ಇದೆ. ಬದನೆಕಾಯಿ ಬೆಂದಿದೆ ಅಂತ ಗೊತ್ತಾದ ಮೇಲೆ ಸ್ವಲ್ಪ ಹುಳಿ ಹಾಕ್ಕೋಬೇಕು. ಹುಳಿ ಹಾಕ್ಕೊಂಡ್ರೆ ಉಪ್ಪು ಖಾರ ಹುಳಿ ಪರ್ಫೆಕ್ಟಾಗಿ ಆ ಬದನೆಕಾಯಿಗೆ ಹೀರ್ಕೊಳ್ಳುತ್ತೆ, ರುಚಿ ಚೆನ್ನಾಗಿ ಕೊಡುತ್ತೆ. ಅದು ಹುಳಿ ಹಾಕ್ಕೊಂಡು ಒಂದು ಕಲ್ಸಿದ ಮೇಲೆ ಒಂದು ಕುದಿ ಬರಬೇಕು. ಆ ಹುಳಿ ಎಲ್ಲ ಬದನೆಕಾಯಿಗೆ ಹೀರ್ಕೊಂಡ್ಮೇಲೆ ಹಸಿ ಖಾರನ ಹಾಕ್ಕೋಬೇಕು. ಹಸಿ ಖಾರನ ಹಾಕ್ಕೊಂಡು ಒಂದು 5 ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಕನ್ಸಿಸ್ಟೆನ್ಸಿ ಹಿಂಗೆ ಬಂದರೆ ಸಾಕು. ಸೇಮು ಬದನೆಕಾಯಿ ಉಪ್ಪಿನಕಾಯಿ ಯಾವ ಥರ ಇರುತ್ತೆ ಆ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ನಾನು ಕಲಿಸ್ಕೊಂಡು ಇಟ್ಕೊತಾ ಇದ್ದೀನಿ ಫಸ್ಟೇ, ಯಾಕಂದರೆ ನೆನಿಬೇಕು ಅಕ್ಕಿ ಹಿಟ್ಟಿಗೆ. ಹಾಗಾಗಿ ಅಕ್ಕಿ ಹಿಟ್ಟಿಗೆ ಜೀರಿಗೆ ಉಪ್ಪು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಸಬ್ಬಕ್ಕಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ, ಕ್ಯಾರೆಟು, ಸ್ವಲ್ಪ ಮೊಸರು, ಒಂದು 4 ಸ್ಪೂನ್ ಮೊಸರು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಬಿಸಿ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು ರೊಟ್ಟಿ ಹೇಗೆ ರಾಗಿ ರೊಟ್ಟಿನ ತಟ್ಕೊತೀವೋ ಆ ಹದಕ್ಕೆ ನಾವು ಮಿಕ್ಸ್ ಮಾಡಿ ಇಟ್ಕೋಬೇಕು. ನೆಂದರೆ ಚೆನ್ನಾಗಿ ಅದರಲ್ಲಿ ಇನ್ನೂ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ನೀರು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ 1 ಅವರು 2 ಅವರ್ ಆದಮೇಲೆ ಅದು ಸಾಫ್ಟಾಗಿ ಆಗುತ್ತೆ. ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ಮೇಲೆ ಏನಿಲ್ಲ ಅಂದರೂ ಒಂದು 15 ನಿಮಿಷ 10 ನಿಮಿಷನಾದರೂ ಚೆನ್ನಾಗಿ ಹಿಸುಕ್ಕೊಂಡು ನಾದ್ಕೋಬೇಕು. ಸೊಪ್ಪು ಏನಿದೆ ಅದು ಚೆನ್ನಾಗಿ ಅದರ ಕಡ್ಡಿ ಎಲ್ಲ ಇರುತ್ತಲ್ಲ, ಸ್ವಲ್ಪ ಸ್ವಲ್ಪ ಒಂದೊಂದು ಚಿಕ್ಕ ಚಿಕ್ಕದು, ಅದು ಕೂಡ ಬಾಯಿಗೆ ಸಿಕ್ಕಬಾರ್ದು. ಅದು ಅಷ್ಟು ನುಣ್ಣಕ್ಕೆ ನಾವು ಚೆನ್ನಾಗಿ ಹಿಸುಕ್ಕೋಬೇಕು. ಹಿಸುಕ್ಕೊಂಡು 1-2 ಅವರ್ ಅದನ್ನು ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಆಮೇಲೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ.
ಅದನ್ನು ಸೈಡಲ್ಲಿ ಇಟ್ಟಿದ್ದೀನಿ. ಈಗ ನಾನು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊತಾ ಇದ್ದೀನಿ. ಫೇಮಸ್ ಟೆಂಪಲ್ಲು ಹೊಸಕೋಟೆಯಲ್ಲಿ ಕಂಬಳಿಪುರ ಕಾಟೇರಮ್ಮ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ನೀವು ಗೂಗಲಲ್ಲಿ ಹಾಕಿದ್ರೆ, ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಕಡೆಯಿಂದ, ಆಂಧ್ರದಿಂದ ಎಲ್ಲ ಬರ್ತಾಯಿದ್ದಾರೆ. ಎಲ್ಲ ಕಡೆ ವೈರಲ್ ಆಗಿಬಿಟ್ಟಿದೆ ಇದು ಟೆಂಪಲ್ಲು. ಹಾಗಾಗಿ ಒಂದು ಸಾರಿ ನಾನು ಹೋಗಲೇ ಇಲ್ಲ. ಎಲ್ಲರೂ ಹೇಳ್ತಿದ್ರು ಹೋಗಿ ಬಂದರೆ ತುಂಬ ಒಳ್ಳೆಯದಾಗುತ್ತೆ, ಒಂದು ಸಾರಿ ಹೋಗಿ ಬರಬೇಕು ಅಂತ ಹೇಳಿ. ಸೊ ಅಲ್ಲೋದ್ರೆ ಒಂದು ಸಾರಿ ಅಲ್ಲ, 9 ಸಾರಿ ಹೋಗಬೇಕು ಅಲ್ಲೋದರೆ. ದೂರದಿಂದ ಬರೋರಿಗೆ ಆಗಲ್ಲ, ನಾವು ಹತ್ತಿರ ಇರೋದ್ರಿಂದ 9 ಸಾರಿ ಹೋಗ್ಬೋದು ಆರಾಮಾಗಿ. ನಾನು ಹೋಗಿದ್ದು ಅಮಾವಾಸ್ಯೆ ದಿವಸ ಹೋಗಿದ್ದೆ. ತುಂಬ ರಶ್ ಇದ್ದರು. 4 ಅವರ್ಸ್ ಆಗುತ್ತೆ ನಮಗೆ ದರ್ಶನ. ನೈಟೆಲ್ಲ ದರ್ಶನ ಇರುತ್ತೆ. ನಾರ್ಮಲ್ ಡೇಸಲ್ಲಿ ಬೇಗನೆ ಆಗಿಬಿಡುತ್ತೆ. ಅಮಾವಾಸ್ಯೆ ದಿನ ಆದರೆ ಮ್ಯಾಕ್ಸಿಮಮ್ 4 ಅವರ್ಸ್ ಬೇಕೇ ಬೇಕು, ಯಾಕಂದರೆ ನಮಗೆ 4 ಅವರ್ಸ್ ಆಗೇ ಆಯಿತು. ಬೇರೆ ದಿನಗಳಲ್ಲಂದರೆ ಶುಕ್ರವಾರ, ಮಂಗಳವಾರ ಮತ್ತು ಭಾನುವಾರ ಒಂದು 3 ಅವರ್ಸು 2 ಅವರ್ಸ್ ಆದರೂ ಅಟ್ಲೀಸ್ಟು ನಾವು ಹೋಗಬೇಕಾಗುತ್ತೆ ಕ್ಯೂವಲ್ಲಿ. ಅಮಾವಾಸ್ಯೆ ದಿನ ಮಾತ್ರ 4 ಅವರ್ ಬೇಕೇ ಬೇಕಾಗುತ್ತೆ. ನೈಟೆಲ್ಲ ಜನ ಇದ್ದೇ ಇರ್ತಾರೆ. ಕ್ಲೋಸ್ ಅಂತ ಏನಿಲ್ಲ, ಯಾವಾಗ ಬೇಕಾದರೂ ಹೋಗ್ಬೋದು. ದೂರದಿಂದ ನೈಟೆಲ್ಲ ದೇವ್ರ ದರ್ಶನ ಮಾಡೋರು ಕೂಡ ಬರ್ತಾಯಿದ್ರು. ನಾವೆಲ್ಲ ಯಾವ್ಯಾವ ಊರು ಅಂತೆಲ್ಲ ಕೇಳ್ತಾಯಿದ್ರೆ ಈ ಆಂಧ್ರದಿಂದ ಎಲ್ಲ ಬರ್ತಾಯಿದ್ರು ಜನ. ವ್ಯಾನಲ್ಲೇ ಬರ್ತಾಯಿದ್ರು. ನಮಗೆ ಹತ್ತಿರದಲ್ಲಿದ್ದು ನನಗೆ ಗೊತ್ತಿರಲಿಲ್ಲ ಇಷ್ಟು ದೊಡ್ಡ ಟೆಂಪಲ್ ಇದೆ ಅಂತ. ನನಗೆ ಮೊನ್ನೆ ರೀಸೆಂಟಾಗಿ ಗೊತ್ತಾಯಿತು, ಇಲ್ಲ ಅಂದಿದ್ರೆ ಆಲ್ರೆಡಿ ಒಂದು ಸಾರಿ ವಿಸಿಟ್ ಮಾಡಿಬಿಡ್ತಾಯಿದ್ದೆ ನಾನು. ಸೊ ಇವಾಗ ಗೊತ್ತಿರೋದ್ರಿಂದ ನಂದು ಫಸ್ಟ್ ವಿಸಿಟು. ನನಗಂತೂ ತುಂಬ ಇಷ್ಟ ಆಯಿತು ಟೆಂಪಲ್ಲು. ಏನೋ ಒಂದು ಪವರ್ಫುಲ್ಲಾಗಿ ಏನೋ ಶಕ್ತಿ ಇದೆ, ಏನೋ ಒಂದು ಪಾಸಿಟಿವ್ ಎನರ್ಜಿ ಬರ್ತಾಯಿತ್ತು ನಮಗೆ. ತುಂಬ ಚೆನ್ನಾಗಿ ಅನ್ನಿಸ್ತು ಅಲ್ಲೋಗಿದ್ದಕ್ಕೆ. ದೇವಸ್ಥಾನದ ಒಳಗಡೆ ಹೋಗಿದ ತಕ್ಷಣ ಒಂಥರ ಅದು ಪಾಸಿಟಿವ್ ಎನರ್ಜಿ ಬರುತ್ತಲ್ಲ, ಅದು ನಿಜ. ಅಲ್ಲಿ ಹೋಗಿದ ತಕ್ಷಣ, ನೋಡಿದ ತಕ್ಷಣ ದೇವ್ರನ್ನ ಕಾಣಿಸುತ್ತೆ. ಅದು ಎಲ್ಲರಿಗೂ ಅನುಭವ ಆಗೇ ಆಗುತ್ತೆ. ಅಲ್ಲೋದ್ರೆ ಆ ಫೀಲ್ ಗೊತ್ತಾಗುತ್ತೆ. ಸೊ ಆ ಫೀಲ್ ನನಗಾಯಿತು ನಿಜ. ಇನ್ನೂ ನಾನು 8 ಸಾರಿ ಹೋಗಬೇಕು. ಇದು ಫಸ್ಟ್ ವಿಸಿಟ್ ಆಗಿರೋದ್ರಿಂದ ಒಂದು ಸಾರಿ ಆಯಿತು. ನನಗೆ ಗೊತ್ತಿರಲಿಲ್ಲ ಅಲ್ಲಿ ನಮಗೇನು ಕಷ್ಟ ಇದ್ದರೂ ಚೀಟಿ ಕೊಡ್ತಾರಂತೆ. ಕಾಯಿ ತೊಗೊಂಡು 9 ದಿನ ಕಾಯಿ ಕಟ್ಟಿ ಆ ಚೀಟಿಯಲ್ಲಿ ಬರೆದಿರುವಷ್ಟು ಎಷ್ಟು ರೌಂಡ್ಸ್ ಅಂತ ಇರುತ್ತೆ, ಅಷ್ಟು ರೌಂಡ್ಸ್ ಕಂಪ್ಲೀಟ್ ಮಾಡಿದ್ರೆ ದೇವರು ನಾವೇನು ಅಂದ್ಕೊಂಡಿದ್ದೀವೋ ಅದನ್ನು ನೆರವೇರಿಸ್ತಾರೆ ಅಂತ ಅಲ್ಲಿ ನಂಬಿಕೆ. ನನಗೇನು ಕನ್ಫ್ಯೂಷನು ಅಂತಂದರೆ, ಒಂದು ರೌಂಡ್ ಹಾಕೋಕ್ಕೆ ಏನಿಲ್ಲ ಅಂದರೂ 1 ನಿಮಿಷ 2 ನಿಮಿಷ ಬೇಕಾಗುತ್ತೆ. ಅಮಾವಾಸ್ಯೆ ದಿನ ಹೋಗಬೇಕು ಅಂದರೆ 3-4 ನಿಮಿಷ ಕೂಡ ಆಗ್ಬೋದು ಒಂದು ರೌಂಡ್ಗೆ. ಯಾಕಂದರೆ ಅಷ್ಟು ದೊಡ್ಡದಾಗಿರುತ್ತೆ ಅದು ಮರ. ನಾವು ಒಳಗಡೆ ಆ ಮರದ ಹತ್ರ ಹೋದರೆ ನಾನು ಏನು ಹೇಳ್ತಾ ಇದ್ದೀನಿ ಆ ಡೀಟೇಲ್ಸು ನಿಮಗೆ ದೇವಸ್ಥಾನಕ್ಕೆ ಹೋದರೆ ಗೊತ್ತಾಗುತ್ತೆ. ಅದೇನೇನು ತಂತಿ ಕೊಟ್ಟಿರ್ತಾರೆ ಮರದ ಕೊಂಬೆಗಳು, ಆ ಕೊಂಬೆಗಳಿಗೆ ನೀವು ರೌಂಡ್ ಹಾಕಿದ್ರೆ ಸಪೋಸ್ 108 ರೌಂಡು ಆ ಥರ ಎಲ್ಲ ಕೊಟ್ಟಿದ್ರೆ ಒಂದು ದಿನಕ್ಕೆ ನೀವು ಅದನ್ನು ಹಾಕ್ಕೋಬೋದು. ಇಲ್ಲಾಂದರೆ 9 ದಿನದಲ್ಲಿ 108 ರೌಂಡ್ ಕೂಡ ಕಂಪ್ಲೀಟ್ ಮಾಡ್ಕೋಬೋದು. ಅವ್ರವ್ರ ಇಷ್ಟ ಅದು. ಸೊ ಹೇಳ್ತಾರೆ ಎಲ್ಲರೂ ಪಾಪ ಸುತ್ತಾಕ್ತಾಯಿದ್ರು. ದೊಡ್ಡ ಮರ ಅಲ್ಲ, ಏನಿಲ್ಲ ಅಂದರೂ 1 ನಿಮಿಷ ಬೇಕಾಗುತ್ತೆ ಒಂದು ರೌಂಡ್ಗೆ.
ಸೊ ನೋಡಿಕೊಂಡು ಅದನ್ನು ನನಗೆ ಅದು ಕನ್ಫ್ಯೂಷನ್ ಒಂದಿತ್ತು. ಮತ್ತು ಅಲ್ಲೋಗಿ ಎಲ್ಲ ಕ್ಲಾರಿಟಿಯಾಗಿ ತಿಳ್ಕೊಂಡ್ಮೇಲೆ ಸರಿ ಹೋಯಿತು. ಅದನ್ನೇ ನಾನು ಪಾಲಿಸ್ಕೊಂಡು ಬಂದೆ. ಇನ್ನೂ ಒಂದು 8 ಸಾರಿ ಹೋಗಬೇಕು, ಅದು ಕಂಪ್ಲೀಟ್ ಮಾಡಿದ್ರೆ ಸಾಕು ಅಂತ. ಯಾಕಂದರೆ ದೂರ ಇದ್ದರೆ ಒಂದು ಸಾರಿ ಬಂದು ಹೋಗ್ಬಿಡ್ಬೋದು, ಹತ್ತಿರ ಇರೋದ್ರಿಂದ ಬಂದು ಹಂಗೆ ಹೋಗ್ಬಿಡೋದು. ಯಾಕಂದರೆ ಟೈಮಿಂಗ್ಸ್ ಏನಿಲ್ಲ ದೇವಸ್ಥಾನಕ್ಕೆ ಬರೋದು. ಈ ದೇವಸ್ಥಾನಕ್ಕೆ ನೈಟ್ 10 ಗಂಟೆ ಆದರೂ ಬರ್ತಾನೆ ಇರ್ತಾರೆ ಜನ. 9 ಓ ಕ್ಲಾಕ್ಗೆಲ್ಲ ದೇವ್ರ ಮನೆ ಕ್ಲೋಸ್ ಮಾಡಿಬಿಡ್ತಾರೆ, ಅಂದರೆ ಗರ್ಭಗುಡಿ ಕ್ಲೋಸ್ ಮಾಡಿಬಿಡ್ತಾರೆ. ಜನ ಮಾತ್ರ ಕಮ್ಮಿ ಆಗಲ್ಲ, ಬರ್ತಾನೆ ಇರ್ತಾರೆ. ಸೊ ಅಮಾವಾಸ್ಯೆ ದಿನ ಅಂತೂ ರೆಗ್ಯುಲರ್ ನೈಟೆಲ್ಲ ಇರ್ತಾರೆ. ಶುಕ್ರವಾರ ಮಂಗಳವಾರ ಆದರೆ ಒಂದು 11 ಗಂಟೆ ಅಲ್ಲಿವರೆಗೂ ಜನ ಇರ್ತಾರೆ. ಅಲ್ಲಿ ಸ್ವಲ್ಪ ಕಾಡು ಥರ ಇರೋದ್ರಿಂದ ಹೋಗೋಕ್ಕೆ ಬರೋಕ್ಕೆ ಸ್ವಲ್ಪ ಭಯ ಅಂತ ಆಗುತ್ತೆ. ಅಲ್ಲಿ ಒಂದು ಸ್ವಲ್ಪ ಒಳಗಡೆ ಹೋಗ್ಬೇಕಲ್ಲ, ಹಾಗಾಗಿ ಒಂದಿಬ್ಬರು ಮೂವರು ಜೊತೆಗೆಲ್ಲ ಒಟ್ಟಿಗೆ ಹೋದರೆ ಸರಿ ಹೋಗುತ್ತೆ. ಒಬ್ಬೊಬ್ಬರೇ ಬರಬೇಕು ಅಂದರೆ ಸ್ವಲ್ಪ ಭಯ ಆ ಥರ ಆಗುತ್ತೆ. ಸೊ ಯಾರಾದರೂ ಹೋಗಂಗಿದ್ರೆ ಇಬ್ಬರು, ಇಲ್ಲ ಅಲ್ಲಿ ಗಾಡಿಗಳು ಬರ್ತಾಯಿದ್ರೆ ಸರಿ ಹೋಗುತ್ತೆ. ಇಲ್ಲ ಒಬ್ಬೊಬ್ಬರೇ ಹೋಗೋಕ್ಕೆ ಸ್ವಲ್ಪ ಭಯ ಅಂತ ಅನ್ನಿಸ್ದಂಗೆ ಆಗುತ್ತೆ. ಅಲ್ಲಿ ಅಷ್ಟೊಂದು ಕತ್ತಲೆ, ಫುಲ್ಲು ರೋಡೆಲ್ಲ ರೆಡಿ ಮಾಡ್ತಾಯಿದ್ರು, ಆ ಕಡೆ ಅಲ್ಲ ಈ ಕಡೆ ಅಲ್ಲ. ಸೊ ಹೋಗುವಾಗ ಸ್ವಲ್ಪ ನೋಡಿಕೊಂಡು ಹೋಗ್ರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ದೇವರ ದರ್ಶನ ಎಲ್ಲ ಮುಗಿಸಿ ಅಲ್ಲೆಲ್ಲ ನೋಡಿಕೊಂಡು ಬರೋಷ್ಟರಲ್ಲಿ ಮನೆಗೆ ಏನಿಲ್ಲ ಅಂದ್ರೂ 11 ಗಂಟೆ ಆಯಿತು ಮನೆಗೆ ಬರೋಷ್ಟರಲ್ಲಿ. ಸೊ ನನ್ನ ಫ್ರೆಂಡ್ಸ್ನ ಎಲ್ಲರನ್ನೂ ಕೂಗಿದೆ ನಾನು. ಎಲ್ಲಿ ಯಾರು ಅಂದರೆ ಇನ್ನು ಶುಕ್ರವಾರ ಬೇರೆ ಅಲ್ಲ, ಅವ್ರಿಗೂ ಕೆಲಸದಲ್ಲಿರ್ತಾರೆ. ನಾನು ಸ್ವಲ್ಪ ಬೇಗನೆ ಬಂದೆ ಮನೆಗೆ, ಹಾಗಾಗಿ ಹೋಗ್ಬಿಟ್ಟು ಬಂದೆ. ಯಾರೂ ಬರೋಕ್ಕಾಗಲಿಲ್ಲ. ನಮ್ಮ ಯಜಮಾನ್ರು ಕೂಡ ಲಾಸ್ಟಲ್ಲಿ ಇಲ್ಲ ಹೋಗ್ಬಾ, ನನಗೆ ಕೆಲಸ ಇದೆ, ನೀನು ಹೋಗ್ಬಾ ಅಂದರು. ಇನ್ನು ಸರಿ ನಾನು ಒಬ್ಬಳೇ ಹಿಂಗೆ ಹೋಗೋದು ಅಂತ ಹೇಳಿ ನಮ್ಮ ಚಿಕ್ಕಮ್ಮಗೆ ಹೇಳಿದೆ. ಸರಿ ಆಯಿತು ಬಾ ಬರ್ತೀನಿ ಅಂದರು ಅವರು ಕೂಡ. ಹಂಗೆ ನನ್ನ ತಮ್ಮ ಕೂಡ ಬರ್ತೀನಿ ಅಂದ. ಮೂವರು ಹೋದ್ರಿ, ಚೆನ್ನಾಗಿ ದರ್ಶನ ಆಯಿತು. ನನ್ನ ತಮ್ಮ ಬಂದು ಬಿಟ್ಬಿಟ್ಟು ಮನೆಗೆ ಮತ್ತೆ ಅವನು ಮನೆಗೆ ಹೋದ. ನಮ್ಮ ಚಿಕ್ಕಮ್ಮ ಅವ್ರಿಗೆಲ್ಲರಿಗೂ ಇದು ರೆಗ್ಯುಲರಾಗಿ ಹೋಗ್ತಾ ಇರ್ತಾರಂತೆ. ನನಗೆ ಗೊತ್ತಾಗಲಿಲ್ಲ ದೇವಸ್ಥಾನ, ಅವರು ಕೂಡ ಹೇಳೋದಂಗೆ ಮರ್ತೋಗ್ಬಿಟ್ಟಿದ್ದಾರೆ. ಸೊ ಈಗೀಗ ತುಂಬ ವೈರಲ್ ಆಗಿಬಿಟ್ಟಿದೆ. ಈಗ ಒಂದು 6 ಮಂತಿಂದ 3 ಮಂತಿಂದ ತುಂಬ ವೈರಲ್ ಆಗಿರೋದು ದೇವಸ್ಥಾನ. ಮೊದಲಿಂದ ಇತ್ತಂತೆ, ಬಟ್ ಯಾರಿಗೂ ಗೊತ್ತಿರಲಿಲ್ಲ ಅಷ್ಟೇ. ಈಗೀಗ ಎಲ್ಲ ಕಡೆ ವೈರಲ್ ಆಗ್ತಾಯಿದೆ. ಹಾಗಾಗಿ ನಾನು ಕೂಡ ಒಂದು ಸಾರಿ ಹೋಗಿ ಬಂದರೆ, ತುಂಬ ಜನ ಹೇಳ್ತಾನೆ ಇದ್ದರು ಹೋಗು ಹೋಗು ಅಂತ, ಒಂದು ಸಾರಿ ಹೋಗಿ ಬರೋಣ ಅಂತ ಹೇಳಿ ಹೋಗಿ ಬಂದೆ. ಸೊ ಅಲ್ಲಿಗೆ ಹೋದರೆ ಒಂದೇ ಸಾರಿ ಹೋಗ್ಬಿಟ್ಟು ಸ್ಟಾಪ್ ಮಾಡಿಬಿಡೋಣ ಅಂತೇನು ಅನಿಸಲ್ಲ, ಮತ್ತೆ ಹೋಗೋಣ ಹೋಗೋಣ ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟು ಚೆನ್ನಾಗಿರುತ್ತೆ ಅಲ್ಲೆಲ್ಲ ಪ್ಲೇಸು. ಮತ್ತು ಅಷ್ಟು ದೊಡ್ಡ ಮರಕ್ಕೆ ಎಷ್ಟು ಕಾಯಿ ಕಟ್ಟಿದ್ದಾರೆ ಅಂದರೆ ಅಷ್ಟು ಕಾಯಿ ಕಟ್ಟಿದ್ದಾರೆ. ಅದನ್ನು ನಾನು ಮನೆಗೆ ಬರೋದು ಲೇಟ್ ಆಯ್ತಲ್ಲ, ಹಾಗಾಗಿ ಅಕ್ಕಿ ಹಿಟ್ಟಿಗೆ ಅದನ್ನು ಕಲಸಿಟ್ಟಿದ್ದೆ. ಇನ್ನು ಅದು ಒಂದು ವಿಡಿಯೋ ಮಾಡ್ಕೊಂಡಿರಲಿಲ್ಲಲ್ಲ, ಕಲಸಿಡೋದೆಲ್ಲ ತೋರಿಸ್ಕೊಟ್ಟಿದ್ದೆ. ಅದು ಒಂದು ರೊಟ್ಟಿ, ಒಂದೆರಡು ರೊಟ್ಟಿ ತೋರಿಸ್ಕೊಳ್ಳೋಣ ಅಂತ ಹೇಳಿ.
ರೊಟ್ಟಿ ಮಾಡ್ತಾಯಿದ್ದೀನಿ. ಫಸ್ಟು ನಾವು ಹೆಂಚು ತೊಗೋಬೇಕು. ಒಂದು ಸ್ವಲ್ಪ ನಾನ್ ಸ್ಟಿಕ್ ಹೆಂಚಾದರೆ ತುಂಬ ಚೆನ್ನಾಗಿರುತ್ತೆ. ಹೆಂಚನ್ನ ನೆನೆಸ್ಕೊಂಡು ನೀರಲ್ಲಿ ಅದ್ರ ಮೇಲೆ ಒಂದು 3-4 ಡ್ರಾಪ್ ಆಯಿಲ್ ಹಾಕ್ಕೊಂಡು ಎಲ್ಲ ಸ್ಪ್ರೆಡ್ ಮಾಡ್ಕೊಬೇಕು. ನೀರು ಮತ್ತು ಎಣ್ಣೆ ಎರಡೂ ಸ್ಪ್ರೆಡ್ ಮಾಡ್ಕೋಬೇಕು. ನೀರು ಇರಬೇಕು, ಎಣ್ಣೆನೂ ಇರಬೇಕು. ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಅಕ್ಕಿ ಹಿಟ್ಟನ್ನ ಒಂದು ಹದಕ್ಕೆ ಕಲಿಸ್ಕೊಂಡು ನೀಟಾಗಿ ತೆಳ್ಳಗೆ ಹೊತ್ಕೋಬೇಕು. ನೀರಲ್ಲಿ ಹತ್ಕೊಂಡು ಹತ್ಕೊಂಡು ರೊಟ್ಟಿನ ತೆಳ್ಳಗೆ ಮಾಡ್ಕೋಬೇಕು. ನೀವು ಲಟ್ಟಣಿಗೆಯಲ್ಲಿ ಚೆನ್ನಾಗಿ ಗಟ್ಟಿಗೆ ಚಪಾತಿ ಹಿಟ್ಟು ಕಲಿಸ್ಕೊಂಡಂಗೆ ಕೂಡ ಕಲಿಸ್ಕೊಂಡು ಲಟ್ಟಿಸ್ಕೊಂಡು ಆ ಥರ ಕೂಡ ಮಾಡ್ಕೋಬೋದು. ಈ ಥರ ಮಾಡಿಕೊಂಡ್ರೆ ಈಸಿ ವೇ, ಅದು ಅಂಟ್ಕೊಳ್ಳೋದು ಆ ಥರ ಎಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ತಟ್ಕೊಂಡ್ರೆ ಬಿಸಿನೀರಲ್ಲಿ ಕಲಿಸ್ಕೊಂಡಿರ್ತೀವಿ, ಮೊಸರು ಹಾಕ್ಕೊಂಡಿರ್ತೀವಿ, ಹಾಗಾಗಿ ಈಸಿಯಾಗಿ ಎದ್ದೇಳುತ್ತೆ. ನಮಗೆ ಅಂಟ್ಕೊಳ್ಳೋದು ಆ ಥರ ಎಲ್ಲ ಆಗಲ್ಲ, ಸಾಫ್ಟಾಗಿ ಬರುತ್ತೆ. ತೆಳ್ಳಗೆ ಹೊತ್ಕೊಂಡ್ರೆ ನಮಗೆ ಬೇಗ ಬೇಯುತ್ತೆ, ಜಾಸ್ತಿ ಹೊತ್ತು ಹಿಡಿಯಲ್ಲ. ಒಂದೊಂದು ನಿಮಿಷಕ್ಕೆಲ್ಲ ಆಗಿಬಿಡುತ್ತೆ ರೊಟ್ಟಿ ಎರಡು ಕಡೆಯೂ ಬೇಗ ಬೆಂದ್ಬಿಡುತ್ತೆ. ಬಿಸಿನೀರು ಬೇರೆ ಹಾಕಿ ಕಲಿಸ್ಕೊಂಡಿದ್ದೀವಲ್ಲ, ಬೇಗ ಬೆಂದ್ಬಿಡುತ್ತೆ, ಫಾಸ್ಟಾಗಿ ಆಗುತ್ತೆ ಇದು ಅಕ್ಕಿ ರೊಟ್ಟಿ. ಟೇಸ್ಟಾಗಿ ಬರುತ್ತೆ, ಯಾಕಂದರೆ ಕ್ಯಾರೆಟು ಸಬ್ಬಸಿಗೆ ಎಲ್ಲ ಹಾಕಿರ್ತೀವಲ್ಲ, ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಆ ಬದನೆಕಾಯಿ ಇದಕ್ಕೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಇದು. ಚಿಕನ್ ಸಾರು ಕೂಡ ತುಂಬ ಚೆನ್ನಾಗಿರುತ್ತೆ. ಸಂಡೇ ಟೈಮ್ ಕೂಡ ಸ್ಯಾಟರ್ಡೇ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಬಿಟ್ಟು ನೀವು ಸಂಡೇ ಮಾಡ್ಕೋಬೋದು ಆರಾಮಾಗಿ. ನೋಡಿ ಎಷ್ಟು ಈಸಿಯಾಗಿ ಎದ್ಬಿಡುತ್ತೆ. ಅದು ಚಪಾತಿ ಕೂಡ ಅಂಟ್ಕೊಳ್ಳುತ್ತೆ, ಇದು ಮಾತ್ರ ಅಂಟ್ಕೊಳ್ಳೋದೇ ಇಲ್ಲ, ಅಷ್ಟೇ ಈಸಿಯಾಗಿ ಎದ್ದೇಳುತ್ತೆ ಇದು. ಹೆಂಚು ಮೇಲೆ ರೊಟ್ಟಿ ತಟ್ಕೊಂಡ್ಮೇಲೆ ಅದು ಸುಡೋಕ್ಕಿಟ್ಮೇಲೆ ಅದ್ರ ಮೇಲೆ ಏನಾದರೂ ಒಂದು ಮುಚ್ಚಬೇಕು, ಪ್ಲೇಟು ಇಲ್ಲ ಏನಾದರೂ ಒಂದು ಮುಚ್ಚಿದ್ರೆ ಹಬೆಯಲ್ಲಿ ಸಾಫ್ಟ್ ಆಗುತ್ತೆ. ಪ್ಲೇಟ್ ಮುಚ್ಚಿಲ್ಲ ಅಂದರೆ ನಮಗೆ ಕ್ರಿಸ್ಪಿ ಆಗಿಬಿಡುತ್ತೆ. ನೋಡಿ ಇನ್ನೊಂದು ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಈ ತಣ್ಣಗೆ ಮಾಡ್ಕೊಬೇಕು, ಹೆಂಚು ಫುಲ್ಲು ತಣ್ಣಗೆ ಮಾಡ್ಕೋಬೇಕು. ಪ್ರತಿಯೊಂದು ರೊಟ್ಟಿಗೂ ಇದೇ ಪ್ರೊಸೆಸ್ಸು. ಹೆಂಚು ತಣ್ಣಗಿರಬೇಕು, ಬಿಸಿ ಇರಬಾರ್ದು. ಮತ್ತು ಇನ್ನೊಂದು ರೊಟ್ಟಿ ಮಾಡ್ಕೊಳ್ಳೋದು ತೋರಿಸ್ತಾ ಇದ್ದೀನಿ. ಹೆಂಚು ಬಿಸಿ ಇತ್ತಲ್ಲ, ತಣ್ಣಗೆ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಹನಿ ಇಲ್ಲ ಒಂದು 4-5 ಹನಿ ಎಣ್ಣೆ ಹಾಕ್ಕೊಂಡು ಆ ನೀರು ಮತ್ತು ಎಣ್ಣೆ ಎರಡು ಮಿಕ್ಸ್ ಮಾಡಿ ಸವರ್ಕೊಂಡು ಹೆಂಚೆಲ್ಲ ಅದ್ರ ಮೇಲೆ ಹಿಟ್ಟಿಟ್ಕೊಂಡು ತಟ್ಕೋಬೇಕು ತೆಳ್ಳಕ್ಕೆ. ತೆಳ್ಳಗೆ ತಟ್ಕೊಂಡ್ಮೇಲೆ ಸೇಮ್ ಪ್ರೊಸೀಜರೇ, ಮತ್ತು ಅದ್ರ ಮೇಲೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊಂಡು ಎರಡು ಕಡೆಯೂ ತೆಗೆಯೋದು, ಮತ್ತು ಹೆಂಚನ್ನ ತಣ್ಣಗೆ ಮಾಡಿಕೊಂಡು ಇನ್ನೊಂದು ರೊಟ್ಟಿ ಮಾಡ್ಕೊಳ್ಳೋದು, ಆಯಿಲು ಮತ್ತು ಎಣ್ಣೆ ಹಾಕ್ಕೊಂಡು. ಈ ಥರ ಮಾಡ್ಕೊಳೋದು ಲೇಟ್ ಆಗುತ್ತೆ ಅಂತಂದರೆ ನೀವು 2 ಹೆಂಚು ತೊಗೋಬೇಕು. ಒಂದು ರೊಟ್ಟಿ ಮಾಡ್ಕೊತಾ ಇದ್ದರೆ ಇನ್ನೊಂದು ಹೆಂಚಲ್ಲಿ ಇನ್ನೊಂದು ರೊಟ್ಟಿ ಮಾಡ್ಕೊತಾ ಇರ್ಬೋದು, ಈಸಿ ಆಗಿಬಿಡುತ್ತೆ. ಹಂಗೆ ರಾಗಿ ಗಂಜಿ ಕೂಡ ಮಾಡಿರ್ತಾಯಿದ್ದೀನಿ. ಬೆಳಗ್ಗೆ ಮೊಸರು ಕಲಿಸ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಈ ವಿಡಿಯೋ ಫುಲ್ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದ and thank you so much. Bye.